ನಡೆಯುತ್ತೆ, ಬೆಳಗ್ಗೆ ಎಷ್ಟು ಗಂಟೆಗೆ ಆರಂಭವಾಗುತ್ತೆ, ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ನಯನ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಸಹ್ಯಾದ್ರಿ ಕಲಾ ಕಾಲೇಜಿನ ಕಟ್ಟಡದಲ್ಲಿ ಮತ ಎಣಿಕೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಅಲ್ಲಿ ಪ್ರತಿಯೊಂದು ಕೊಠಡಿಗಳನ್ನ ಸಿದ್ಧ ಮಾಡಿ ಮತ ಎಣಿಕೆ ಟೇಬಲ್ಗಳನ್ನು ಸಹ ಸಿದ್ಧ ಮಾಡಲಾಗಿದೆ. ಮತ ಎಣಿಕೆಗೆ ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಸರಿಸುಮಾರು ಒಂದು ತಿಂಗಳಿಂದ ಅಲ್ಲಿ EVMಗಳು ಭದ್ರವಾಗಿದ್ದಾವೆ ಸ್ಟ್ರಾಂಗ್ ರೂಮ್ ನಲ್ಲಿ. ಅಲ್ಲಿ ಮತ ಎಣಿಕೆ ಸಿಬ್ಬಂದಿಗಳನ್ನು ಸಹ ನಿಯೋಜನೆ ಮಾಡಲಾಗಿದೆ ಮತ್ತು ಇಷ್ಟು ದಿನಗಳ ಕಾಲ ಅಲ್ಲಿ ಭದ್ರತೆಯನ್ನ ನಿಯೋಜಿಸಲಾಗಿತ್ತು. ಪ್ರತಿಯೊಂದು EVM ಇಟ್ಟಂತ ಕೇಂದ್ರಗಳಿಗೆ, ಕೊಠಡಿಗಳಿಗೆ CCTVಗಳನ್ನು ಅಳವಡಿಸಲಾಗಿತ್ತು. ಹಾಗಾಗಿ ಇದುವರೆಗೂ ಏನು EVMಗಳು ಭದ್ರವಾಗಿದ್ದಾವೆ, ಆ EVMಗಳ ಕೌಂಟಿಂಗ್ ಶುರು ಮಾಡ್ಲಿಕ್ಕೆ ಜಿಲ್ಲಾಡಳಿತ, ಜಿಲ್ಲಾ ಚುನಾವಣಾಧಿಕಾರಿಗಳು ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಆ ಸಹ್ಯಾದ್ರಿ ಕಾಲೇಜಿನ ಎದುರು ಭಾಗದ ರಸ್ತೆ ಏನಿದೆ ಅಲ್ಲಿ ವಾಹನ ಸಂಚಾರಕ್ಕೆ ನಿರ್ಬಂಧವನ್ನು ಹೇರಲಾಗಿದೆ. ಅಲ್ಲಿ ಜನದಟ್ಟಣೆ ಆಗದೇ ಇರೋ ರೀತಿಯಲ್ಲಿ ಅಲ್ಲೂ ಸಹ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಮತ್ತು ಕಟ್ಟಡ ಏನಿದೆ ಅದು ಕಟ್ಟಡ ಸಹ್ಯಾದ್ರಿ ಕಾಲೇಜಿನ ಆ ಕಾಂಪೌಂಡ್ ಇಂದ ಸರಿಸುಮಾರು ಒಂದು 100 ಮೀಟರ್ ದೂರದಲ್ಲಿ ಆ ಕಟ್ಟಡ ಇದೆ. ಹಾಗಾಗಿ ಪಬ್ಲಿಕ್ಗೆ ಅಲ್ಲಿ ಯಾರಿಗೂ ಪ್ರವೇಶ ಇರೋದಿಲ್ಲ. ಕೇವಲ ಯಾರು ಪಾಸ್ಗಳನ್ನ ಹೊಂದಿರ್ತಾರೆ, ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳಿರ್ತಾರೆ, ಅವರಿಗೆ ಮಾತ್ರ ಪ್ರವೇಶ ಇರುತ್ತೆ. ಮತ್ತೆ ಮತ ಎಣಿಕೆ ಸಿಬ್ಬಂದಿಗಳಿಗೆ ಮತ್ತೆ ಮಾಧ್ಯಮದವರಿಗೆ ಮಾತ್ರ ಆ ಕೇಂದ್ರದೊಳಗೆ ಪ್ರವೇಶವನ್ನ ಮಾಡಲಾಗಿದೆ. ಮತ ಎಣಿಕೆ ಬೆಳಗ್ಗೆ 8 ಗಂಟೆಗೆ ಆರಂಭ ಆಗುತ್ತೆ. 8 ಗಂಟೆಗಿಂತ ಮುಂಚೆ ಒಂದು 15 ನಿಮಿಷ 20 ನಿಮಿಷ ಮುಂಚೆ ಆ ಮತ ಎಣಿಕೆ ಏನು ಸ್ಟ್ರಾಂಗ್ ರೂಮ್ಗಳಿದಾವೆ ಅಲ್ಲಿ ಒಂದು ಸೀಲ್ ಹಾಕಿರ್ತಾರೆ. ಆ ಸೀಲ್ಗಳನ್ನ ಓಪನ್ ಮಾಡಿ ಅಲ್ಲಿ EVMಗಳನ್ನ ತೆಗೆದುಕೊಂಡು ಬಂದು ಪ್ರತಿಯೊಂದು ಟೇಬಲ್ಗೆ ಹಂಚಿಕೆ ಮಾಡಲಾಗುತ್ತೆ. ಅಲ್ಲಿ ಮತ ಎಣಿಕೆ ಶುರುವಾಗುತ್ತೆ. ಅಲ್ಲಿ ಕಂಟ್ರೋಲ್ ಯೂನಿಟ್ ಇರುತ್ತೆ. ಎಲ್ಲವನ್ನು ಸಹ ಒಂದು ಯಂತ್ರಕ್ಕೆ ಜೋಡಿಸಿ ಒಟ್ಟು ಮತಗಳು ಎಷ್ಟು ಅಂತ ಹೇಳಿ ಕೌಂಟ್ ಅನ್ನು ತೆಗೆದುಕೊಂಡು ಅದನ್ನ ನಮೂದು ಮಾಡ್ತಕ್ಕಂಥ ಕೆಲಸವನ್ನು ಪ್ರತಿ ಮತಗಟ್ಟೆವಾರು ಮತಗಳು ನಮೂದಾಗುತ್ತೆ. EVM ಇರೋದ್ರಿಂದ ಮತ ಎಣಿಕೆ ತುಂಬಾ ಸುದೀರ್ಘ ತೆಗೆದುಕೊಳ್ಳತಕ್ಕಂಥ ಸಾಧ್ಯತೆ ಕಡಿಮೆ ಇದೆ. ಮತ್ತು ಎಲ್ಲಾ ಮತ ಎಣಿಕೆ ಸಿಬ್ಬಂದಿಗಳಿಗೂ ಸಹ ಸೂಕ್ತ ತರಬೇತಿಯನ್ನು ಸಹ ಕೊಡಲಾಗಿದೆ. ಹಾಗಾಗಿ ಜಿಲ್ಲಾಡಳಿತ ಸಂಪೂರ್ಣ ಸಿದ್ಧತೆಯನ್ನ ಮಾಡ್ಕೊಂಡಿದೆ.
ಓಕೆ, ಇನ್ನು ಎಷ್ಟು ಗಂಟೆಗೆ ನಮಗೆ ಸರಿಯಾದಂತ ಫಲಿತಾಂಶ ಗೊತ್ತಾಗುತ್ತೆ? ಕಳೆದ ಬಾರಿ 10:30 ಸುಮಾರಿಗೇನೆ ನಮಗೆ ಗೊತ್ತಾಗಿತ್ತು, ಈ ಬಾರಿಯೂ ಅದೇ ರೀತಿ ಆಗುವ ಸಾಧ್ಯತೆ ಇದೆಯಾ?
ನಯನ, EVM ಆಗಿರೋದ್ರಿಂದ ಮತ ಎಣಿಕೆ ಪ್ರಕ್ರಿಯೆ ತುಂಬಾ ತುಂಬಾ ಸುದೀರ್ಘವಾಗಿ ನಡೆಯುತ್ತೆ ಅಂತ ಏನು ಇಲ್ಲ, ತುಂಬಾ ಬೇಗನೆ ಆಗುತ್ತೆ. ಈಗ 8 ಗಂಟೆಗೆ ಶುರುವಾಯ್ತು ಅಂತ ಅಂದ್ರೆ ಸರಿಸುಮಾರು ಒಂದು 3 ಗಂಟೆ 3 ಅವರ್ಸ್ ಅಲ್ಲಿ ಫಲಿತಾಂಶ ಗೊತ್ತಾಗುತ್ತೆ. shivamogga ಮಾತ್ರ ಅಲ್ಲ, ಇಡೀ ಭಾರತದ ಚಿತ್ರಣವೇ ಸಹ 3 ಅವರ್ಸ್ ಅಲ್ಲಿ ಗೊತ್ತಾಗಂತ ಎಲ್ಲಾ ಸಾಧ್ಯತೆಗಳಿದೆ. ಹಾಗಾಗಿ shivamogga ದಲ್ಲಿಯೂ ಸಹ ಫಲಿತಾಂಶ 10 ಗಂಟೆಯಿಂದ 11 ಗಂಟೆ ಸುಮಾರಿಗೆ, 11 ಗಂಟೆ ಅಷ್ಟೊತ್ತಿಗೆ ಫಲಿತಾಂಶ ಏನು ಅಂತ ಹೇಳಿ ಗೊತ್ತಾಗ್ಬೋದು ಅಂತ ನಿರೀಕ್ಷೆ ಇದೆ. ಹಾಗಾಗಿ ಮತ ಎಣಿಕೆ ಬಹಳ ವೇಗವಾಗಿ ನಡೆಯುತ್ತಾ ಇದೆ. ಹಿಂದೆ ಬ್ಯಾಲೆಟ್ ಪೇಪರ್ ಇದ್ದಂತ ಸಂದರ್ಭದಲ್ಲಿ ಮತ ಎಣಿಕೆಗಳು ಒಂದು ದಿನ, ಒಂದೂವರೆ ದಿನ ಎಲ್ಲ ನಡೀತಾ ಇತ್ತು. ಬಟ್ ಈಗ ಆ ರೀತಿ ಇಲ್ಲ. ಒಂದು 3ರಿಂದ 4 ಗಂಟೆ ಮತ ಎಣಿಕೆನಲ್ಲೇ ಫಲಿತಾಂಶ ಗೊತ್ತಾಗ್ಬಿಡುತ್ತೆ. ಹಾಗಾಗಿ shivamogga ದ ಫಲಿತಾಂಶವೂ ಸಹ 11 ಗಂಟೆ ಸುಮಾರಿಗೆ, 11 ಗಂಟೆ ಆಸ್ಪಾಸಲ್ಲಿ ಗೊತ್ತಾಗ್ತಕ್ಕಂಥ ಎಲ್ಲಾ ಸಾಧ್ಯತೆಗಳಿದೆ.
ಇನ್ನು shivamogga ಲೋಕಸಭಾ ಕ್ಷೇತ್ರ ಅಂತ ಬಂದ್ರೆ BY Raghavendra versus Geetha Shivaraj Kumar ಅನ್ನುವಂತ ಲೆಕ್ಕಾಚಾರವಿದೆ. ಇವರಿಬ್ಬರಲ್ಲಿ ಫೈಟ್ ಅನ್ನ ಜನಗಳು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇನ್ನು ಮತ ಎಣಿಕೆಯಲ್ಲಿಯೂ ಕೂಡ ನಾವು ಅದೇ ರೀತಿಯಾದಂತಹ ಫೈಟ್ ಅನ್ನ ನಿರೀಕ್ಷೆ ಮಾಡಬಹುದಾ? shivamogga ಲೋಕಸಭಾ ಕ್ಷೇತ್ರದಲ್ಲಿ ಏನಾಗಲಿದೆ?
ನಯನ, ಇಬ್ಬರು ಪ್ರಬಲ ಸ್ಪರ್ಧಿಗಳು ಗೀತಾ ಶಿವರಾಜ್ ಕುಮಾರ್ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಬಿಜೆಪಿ ಅಭ್ಯರ್ಥಿ BY Raghavendra. KS ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿದಂತ ಸಂದರ್ಭದಲ್ಲಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತಾನೆ ಎಲ್ಲ ಕಡೆ ಚರ್ಚೆ ನಡೀತಾ ಇತ್ತು. ಆದ್ರೆ ಆ ರೀತಿ ಆಗುವ ಸಾಧ್ಯತೆ ತುಂಬಾ ಕಡಿಮೆ ಇದೆ. BY Raghavendra ಹಾಗೂ ಗೀತಾ ಶಿವರಾಜ್ ಕುಮಾರ್ ಅವರ ನಡುವೆ ನೇರ ಪೈಪೋಟಿ ನಡೆಯುವ ಎಲ್ಲಾ ಸಾಧ್ಯತೆಗಳಿದೆ. ಹಾಗಾಗಿ ಇಬ್ಬರು ಸಹ ಪ್ರಬಲ ಸ್ಪರ್ಧಿಗಳಾಗಿದ್ದಾರೆ. ಸಮುದಾಯವಾರು ಆಗ್ಲಿ ಅಥವಾ ತಾವು ಮಾಡಿದಂತ ಪ್ರಚಾರವಾಗ್ಲಿ ಮತ್ತು shivamogga ಜಿಲ್ಲೆಗೆ, shivamogga ಕ್ಷೇತ್ರಕ್ಕೆ ಬಂದಂತ ರಾಜಕೀಯ ನಾಯಕರು, ರಾಷ್ಟ್ರೀಯ ನಾಯಕರು ಎಲ್ಲರೂ ಸಹ ಗರಿಷ್ಠ ಮಟ್ಟದ ಪ್ರಯತ್ನವನ್ನ ಎರಡು ಪಕ್ಷಗಳ ಅಭ್ಯರ್ಥಿಗಳು ಮತ್ತೆ ಅವರ ಕಾರ್ಯಕರ್ತರು, ಮುಖಂಡರು ಸಹ ಮಾಡಿದ್ದಾರೆ. ಹಾಗಾಗಿ shivamogga ಕ್ಷೇತ್ರದಲ್ಲಿ BY Raghavendra versus Geetha Shivaraj Kumar ಅನ್ನುವಂತ ಪರಿಸ್ಥಿತಿಯೇ ಇದೆ. ಬಹುಶಃ ಚುನಾವಣೋತ್ತರ ಸಮೀಕ್ಷೆಗಳ ನಂತರ ಮತ್ತು ಚುನಾವಣೆ ಸಂದರ್ಭದಲ್ಲಿ ನಡೆದಂತ ವಿದ್ಯಮಾನಗಳನ್ನ ಮತ್ತೆ ಚರ್ಚೆಗಳನ್ನ ಗಮನಿಸಿದರೆ ಈಶ್ವರಪ್ಪನವರು ಅತ್ಯಲ್ಪ ಮತಗಳನ್ನ ಪಡಿಬಹುದು ಅಂತ ಹೇಳಿ ಒಂದು ಪ್ರಿಡಿಕ್ಷನ್ ಇದೆ. ಹಾಗಾಗಿ ಇವರಿಬ್ಬರ ನಡುವೆನೇ ಪೈಪೋಟಿ ಇರುತ್ತೆ. ಅವ್ರು ಯಾರು ಗೆಲ್ತಾರೆ ಅನ್ನೋದು ಇನ್ನೂ ನಿಗೂಢವಾಗಿದೆ ಮತ್ತು ಯಾರು ಗೆದ್ರು ಸಹ ಕಡಿಮೆ ಅಂತರ ಇರಬಹುದು, ಕಡಿಮೆ ಅಂತರದಲ್ಲಿ ಫಲಿತಾಂಶ ಬರಬಹುದು ಅಂತಕ್ಕಂಥ ಸಾಧ್ಯತೆ ಇದೆ.
ಇನ್ನು shivamogga ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತೆ ಗೀತಾ ಶಿವರಾಜ್ ಕುಮಾರ್ ಅವರು ಚುನಾವಣೆ ಮುಗಿದ ಬಳಿಕ ಕ್ಷೇತ್ರದಲ್ಲಿ ಎಲ್ಲೂ ಕಾಣಿಸ್ಕೊಂಡೇ ಇಲ್ಲ. ಹಾಗಾದ್ರೆ ನಾಳೆ ಫಲಿತಾಂಶ ಪ್ರಕಟವಾಗ್ತಾ ಇದೆ, ನಾಳೆನಾದ್ರೂ ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ಬಹುದಾ?
ಮತ ಎಣಿಕೆ ದಿನದಂದು ಅವರು ಕಾಣಿಸ್ಕೋಬೇಕು, ಅವ್ರು ಬರಬೇಕು ಅನ್ನೋದು ಎಲ್ಲರ ನಿರೀಕ್ಷೆ ಇದೆ. ಬಹುಶಃ ಮತ ಎಣಿಕೆ ದಿನದಂದು ಗೀತಾ ಶಿವರಾಜ್ ಕುಮಾರ್ ಅವರು shivamogga ಕ್ಕೆ ಬರ್ತಾರೆ. ಅವರು ಮತದಾನವಾದ ಮರುದಿನವೇ shivamogga ದಿಂದ ನಿರ್ಗಮಿಸಿದ್ರು. shivamogga ದ ಮತದಾರರಿಗೆ ಅವರು ಧನ್ಯವಾದವನ್ನು ಹೇಳೋದಾಗ್ಲಿ ಅಥವಾ ಒಂದು ಅವರಿಗೆ ಕೃತಜ್ಞತೆಗಳನ್ನ ಹೇಳೋದಾಗ್ಲಿ ಅದ್ಯಾವುದನ್ನು ಗೀತಾ ಶಿವರಾಜ್ ಕುಮಾರ್ ಅವರು ಮಾಡ್ಲಿಲ್ಲ. ಅವ್ರು ಚುನಾವಣೆಗೆ ನಿಂತ ಸಂದರ್ಭದಲ್ಲಿಯೇ ಸಹ ವಿರೋಧ ಪಕ್ಷಗಳಿಗೆ ಆಹಾರವಾಗಿದ್ರು. ಚುನಾವಣೆ ಸಮಯಕ್ಕೆ ಮಾತ್ರ shivamogga ಕ್ಕೆ ಬಂದಿದ್ದಾರೆ ಅಂತ ಹೇಳಿ ಮಧು ಬಂಗಾರಪ್ಪ ಏನು ಅವ್ರ ಪರವಾಗಿದ್ರು, ಮಧು ಬಂಗಾರಪ್ಪನವರೇ ಈ shivamogga ದಲ್ಲಿ ಕಾಣಿಸ್ಕೊಳ್ಳೋದು, ಅವರ ಸಚಿವರು ಮತ್ತು ಸೊರಬ ಕ್ಷೇತ್ರದ ಶಾಸಕರು. ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅವರು 2013ರಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ ನಂತರ ಅವರು ಕಾಣಿಸ್ಕೊಂಡಿದ್ದೇ ಇಲ್ಲ. ಮತ್ತೆ 2024ರಲ್ಲಿ ಅವರು shivamogga ದಲ್ಲಿ ಕಾಣಿಸ್ಕೊಂಡ್ರು. ಯಾವಾಗ ಅಭ್ಯರ್ಥಿ ಅಂತ ಘೋಷಣೆ ಆಯ್ತು ಆಗ ಅವರು shivamogga ಕ್ಕೆ ಬಂದ್ರು. ಆದ್ರೆ ಮತದಾನ ಆದ ತಕ್ಷಣ ಅವರು shivamogga ದಲ್ಲಿ ನಿಲ್ಲಿಲ್ಲ. ಗೀತಾ ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್ ಹಾಗೂ ಇಡೀ ಬಳಗ shivamogga ದಿಂದ ನಿರ್ಗಮಿಸಿದ್ರು. ಆದ್ರೆ ಈಗ ಮತ ಎಣಿಕೆ ದಿನದಂದು ಅವರು ಬರ್ತಾರೆ, ಬರ್ಲೇಬೇಕು ಅವರು, ಯಾಕಂದ್ರೆ ಕ್ಯಾಂಡಿಡೇಟ್ ಆಗಿದ್ರಿಂದ ಅವರು ಬಂದೇ ಬರ್ತಾರೆ. ಆದ್ರೆ ಒಂದು ಸಾಧ್ಯತೆ ಇದೆ, ಯಾವುದೇ ಅಭ್ಯರ್ಥಿ ಮತ ಎಣಿಕೆ ಕೇಂದ್ರಕ್ಕೆ ಬೆಳಗ್ಗೆ ಒಂದು ಸಾರಿ ಅವರೊಂದು ವಿಸಿಟ್ ಮಾಡಿ ಹೋಗ್ತಾರೆ. ಅಲ್ಲಿರ್ತಕ್ಕಂಥ ವಿದ್ಯಮಾನಗಳು, ಅಲ್ಲಿ ಪರಿಸ್ಥಿತಿಯನ್ನ ನೋಡ್ತಾರೆ ಅವರು. ಅಂತ ನೋಡಿದಂತ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಹೊತ್ತು ನೋಡಿ ಮತ್ತೆ ವಾಪಸ್ ಹೋಗ್ತಾರೆ. ಮತ್ತೆ ಅವರು ಬರೋದು ಯಾವಾಗ ಅಂತಂದ್ರೆ, ನಾನು ಗೆಲ್ತೇನೆ ಅಥವಾ ಗೆಲ್ಲುವ ಸಾಧ್ಯತೆ ಇದೆ, ನಾನು ಗೆದ್ದೇ ಗೆಲ್ತೇನೆ ಅಂತ ಯಾವ ಅಭ್ಯರ್ಥಿಗೆ ಖಚಿತವಾಗುತ್ತೋ ಆ ಅಭ್ಯರ್ಥಿ ಮತ ಎಣಿಕೆ ಕೇಂದ್ರಕ್ಕೆ ಮತ್ತೆ ವಾಪಸ್ ಬರುವಂತದ್ದು ನಾವು ಇಷ್ಟು ದಿನಗಳ ಕಾಲ ಚುನಾವಣೆ ಪ್ರಕ್ರಿಯೆಗಳನ್ನ ಹತ್ರದಿಂದ ನೋಡಿದಂತ ಸಂದರ್ಭದಲ್ಲಿ ಗಮನಿಸಿದಂತದ್ದು. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಒಂದು ಸಾರಿ ಮತ ಎಣಿಕೆ ಕೇಂದ್ರಕ್ಕೆ ಭೇಟಿ ಕೊಡ್ತಾರ, ಕೊಡಬಹುದು. ಯಾಕಂದ್ರೆ ಮಧು ಬಂಗಾರಪ್ಪ ಅವರು ಬಂದೇ ಬರ್ತಾರೆ, ಮತ್ತೆ ಕಾಂಗ್ರೆಸ್ ನಾಯಕರು ಬರ್ತಾರೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಮತ ಎಣಿಕೆ ಕೇಂದ್ರಕ್ಕೆ ಬರಬಹುದು ಅಂತ ಇದೆ. ಏನಾದ್ರೂ ಫಲಿತಾಂಶದಲ್ಲಿ ವ್ಯತ್ಯಾಸ ಆಯ್ತು ಅಂತಂದ್ರೆ ಬಹುಶಃ ಅವ್ರು ಮತ ಎಣಿಕೆ ಕೇಂದ್ರಕ್ಕೂ ಬರೋದಿಲ್ಲ, ಅಥವಾ ಗೆಲ್ಲುವ ಸಾಧ್ಯತೆ ಇದ್ರೆ ಮತ ಎಣಿಕೆ ಕೇಂದ್ರಕ್ಕೆ ಖಂಡಿತವಾಗ್ಲೂ ಬರ್ತಾರೆ. ಹಾಗಾಗಿ ಮತದಾನದ ದಿನದಂದು, ಮತದಾನ ದಿನದವರೆಗೆ ಕಾಣಿಸ್ಕೊಂಡಂತ ಗೀತಾ ಶಿವರಾಜ್ ಕುಮಾರ್ ಮತ ಎಣಿಕೆ ದಿನದಂದು shivamogga ದ ಜನತೆಗೆ ದರ್ಶನವನ್ನು ಕೊಡ್ತಾರೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಮತ್ತೆ ಅವರಿಗೆ ಮತ ಹಾಕಿದಂತ ಕಾಂಗ್ರೆಸ್ ಮತದಾರರು ಅನ್ಕೊಂಡಿದ್ದಾರೆ. ಬಹುಶಃ ಬರ್ಬೋದು ನಯನ ಅವರು.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.